ನಮಸ್ಕಾರ ಸ್ನೇಹಿತರೆ, Gayatri Hobbies ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಸ್ನೇಹಿತರೆ, ಇವತ್ತು ಬೆಳಗ್ಗೆ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈಗ ಬೆಳಿಗ್ಗೆ ಸ್ನಾನ ಎಲ್ಲ ಮಾಡಿ ರೆಡಿಯಾಗಿ ಬ್ರೇಕ್ಫಾಸ್ಟ್ ಮಾಡಿಕೊಂಡು ಬಂದಿದ್ದಾಯಿತು. ನೋಡಿ ಎಲ್ಲರೂ ಹೇಗೆಲ್ಲ ರೆಡಿ ಆಗಿದ್ದೀವಿ ಅಂತೇಳಿ. ಇವಾಗ ಎಲ್ಲಿಗೆ ಹೋಗ್ತಾ ಇದ್ದು?
ಸಫಾರಿ ವರ್ಲ್ಡ್.
ಬ್ಯಾಂಕಾಕಲ್ಲಿ ಎಲ್ಲ ಇವತ್ತು ಫುಲ್ ಡೇ
ಸಫಾರಿ ವರ್ಲ್ಡ್.
ಬನ್ನಿ ಹೋಗೋಣ, ನಿಮಗೂ ಕೂಡ ತೋರಿಸ್ತೀವಿ ಏನೆಲ್ಲ ನೋಡಿದ್ವಿ, ಏನೆಲ್ಲ ಮಾಡಿದ್ವಿ ಅನ್ನೋದನ್ನು. ನೀವು ಕೂಡ ನಮ್ಮ ಜೊತೆಗೆ ಎಂಜಾಯ್ ಮಾಡ್ತೀರಾ ಅಂತ ಅನ್ಕೋತೀನಿ. ಖುಷಿ ನೋಡಿ ಹೇಗೆ ರೆಡಿ ಆಗಿದ್ದಾರೆ, ಖುಷಿ, ಆರುಷಿ. ಬ್ಯಾಂಕಾಕ್ಗೆ ಬಂದರೆ ನಿಮಗೆ ಸಫಾರಿಗೇ ಒನ್ ಡೇ ಬೇಕಾಗತ್ತೆ. ಯಾಕೆಂದರೆ ತುಂಬ ಥರ ಶೋಗಳೆಲ್ಲ ಇರುತ್ತೆ, ಅದನ್ನೆಲ್ಲ ನೋಡೋದಕ್ಕೆ, ಹಾಗೆಯೇ ಸಫಾರಿ ಓಡಾಡೋದಕ್ಕೆ, ಅದಕ್ಕೆ ಇದಕ್ಕೆ ಅಂತಲೇ ಒನ್ ಡೇ ಬೇಕಾಗತ್ತೆ. ಬೆಳಿಗ್ಗೆ ಹೋದರೆ ಸಂಜೆವರೆಗೂ ಅಲ್ಲೇ ಟೈಮ್ ಆಗಿಬಿಡುತ್ತೆ. ಏನೆಲ್ಲ ಇದೆ, ನಾವೇನೆಲ್ಲ ನೋಡಿದ್ವಿ ಅನ್ನೋದನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ. ಅದನ್ನ ನೋಡೋದಕ್ಕಿಂತ ಮುಂಚೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ಲೈಕಾನನ್ನು ಪ್ರೆಸ್ ಮಾಡಿ. ನಾನು ಮುಂದೆ ಹಾಕುವಂಥ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಸಿಗತ್ತೆ. ನೀವು ಕೂಡ ಬ್ಯಾಂಕಾಕಿಗೆ ಬಂದಿದ್ದರೆ ಏನೆಲ್ಲ ನೋಡ್ಬೋದು ಅನ್ನೋದು ಕೂಡ ಗೊತ್ತಾಗತ್ತೆ ಈ ಟ್ರಾವೆಲಿಂಗ್ ಬ್ಲಾಗ್ ನೋಡೋದ್ರಿಂದ. ಅದಕ್ಕೋಸ್ಕರ ಇದನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ತಾ ಇದ್ದೀನಿ. ಹಾಗೆ ಇಲ್ಲಿ ಬರೋಕ್ಕಾಗದಿರೋರಿಗೆ ಈ ವಿಡಿಯೋದಲ್ಲಿ ಹೇಗೆಲ್ಲ ಇದೆ ಅನ್ನೋದು ಕೂಡ ನೋಡಿ ತಿಳ್ಕೊಬೋದು. ನಾವು ಬಂದಿರೋ ಕಾರ್ನ ಪಾರ್ಕ್ ಮಾಡಕ್ಕೆ ಹೋಗಿದ್ದಾರೆ. ಈಗ ಜೂ ಹತ್ರ ಬಂದ್ವಿ ನಾವು. ಇಲ್ಲಿ ಹಸ್ಬೆಂಡ್ ಮತ್ತೆ ಮಕ್ಕಳು ಕೂತಿದ್ದಾರೆ. ಈಗ ಟಿಕೆಟ್ ತೊಗೊಂಡು ಬರಬೇಕು. ಇಲ್ಲೇನೆ ಟಿಕೆಟ್ ಕೂಡ ಸಿಗತ್ತೆ. ಸುಮಾರು ಜನ ಬಂದು ಕೂತಿದ್ದಾರೆ, ವೆಯ್ಟ್ ಮಾಡ್ತಾ ಇದ್ದಾರೆ. ಇಲ್ಲಿ ಟ್ಯಾಕ್ಸಿ ನೋಡಿ ಈ ತರ ಇರುತ್ತೆ, ಯೆಲ್ಲೋ ಮತ್ತೆ ಗ್ರೀನ್ ಕಲರ್ ಇರುತ್ತೆ ಇಲ್ಲಿ ಟ್ಯಾಕ್ಸಿಗಳು. ಕಾರಲ್ಲಿ ಸ್ವಲ್ಪ ನಿದ್ದೆ ಮಾಡ್ಕೊಂಡು ಬಂದ್ವಿ ನಾವು, ಅದಕ್ಕೆ ಕಣ್ಣೆಲ್ಲ ಒಂಥರ ಆಗಿದೆ. ಖುಷಿನೂ ಅಷ್ಟೇ ನಿದ್ದೆ ಮಾಡಿದ್ಲು, ಅದಕ್ಕೆ ಕೂದಲೆಲ್ಲ ಹಾಳಾಗ್ಬಿಡ್ತು ಅಂತ ಸರಿ ಮಾಡ್ಕೊಳ್ತಾ ಇದ್ದಾಳೆ. ಸುಮಾರು ದೂರ ಬರಬೇಕಿತ್ತು, ಅದಕ್ಕೆ ಅಲ್ಲೇ ನಿದ್ದೆ ಬಂದ್ಬಿಟ್ಟು. ಟಿಕೆಟ್ ತಗೊಂಡು ಬಂದ್ರು, ಇಲ್ಲಿ ಟಿಕೆಟ್ ತಗೊಂಡಿದ್ದಾಯ್ತು. ಇವಾಗ ನಮ್ಗೆ 4 ಜನರಿಗೂ ನಂಬರ್ ಕೊಟ್ಟಿದ್ದಾರೆ ಟಿಕೆಟ್ ಜೊತೆಗೆ. ಈಗ ಹಸ್ಬೆಂಡ್ ಎಲ್ಲರಿಗೂ ನಂಬರ್ನ ಕೊಟ್ಟರು. ಈಗ ಹೊರಟಿದ್ವಿ. ಒಂದು ಶೋ ತಪ್ಪೋಯ್ತು ನಮಗೆ, ಸ್ವಲ್ಪ ಲೇಟ್ ಆಯಿತು ನಾವು ಬರೋದಕ್ಕೆ. ಇವಾಗ ನೆಕ್ಸ್ಟ್ ಶೋ ನೋಡೋಣ ಬನ್ನಿ. ಮೊದಲು ಮಂಗಂದಿತ್ತು, ಅದು ತಪ್ಪೋಯ್ತು.
ಕ್ಯೂಟ್ ಇದೆ. ಅವ್ರ ಕಾಲ್ ನೋಡು. ಹಲೋ, ಅದ್ರ ತರ ನೀನು ಸ್ವಿಮ್ಮಿಂಗ್ ಮಾಡು ಹೋಗು. ನಂಗೂ ಛತ್ರಿ ತರಕಾಯ್ತಲ್ದ ಅಮ್ಮ, ತಂದಿ ಇದು ಮನೆಯಿಂದ. ಮತ್ತೆ ಇಲ್ಲಿ
ಹೋಗೋದು ಒಂಥರ, ಇದೊಂಥರ ಮಜಾ ಇದೆ. ಒಳ್ಳೆ ಸೆಕೆ ಸೆಕೆ ಬೆವರ್ತಾ ಇತ್ತು, ಮಳೆ ಬರೋ ಸ್ಟಾರ್ಟ್.
11:45 show.
ಇದ್ರ ಒಳಗ್ ಅದು ಬೇರೆ ಫುಲ್ ವಾಟರ್.
ಎಂತ ವಾರ್ ಅಂದ್ರೆ ಶೂಟಿಂಗ್ ಇದೆ, ಅನಿಮಲ್ ಫೈಟಿಂಗ್ ಮಾಡ್ತಾ ಸ್ಪೈ ವಾರಾ. ಹೋ, ಇಲ್ಲಿ ಅಪ್ಪ, ಇಲ್ಲಿ ಇಲ್ಲಿ ಮಳೆ.
ವಾವ್, ಹೌದಲ್ಲೇ, ಎಲ್ಲ ಪಾಪ ಮಳೆ ಅದ್ಕೊಂಡು ಇದು ಮಾಡ್ತಾ ಇದ್ದ. ಹಾಗೆ ಇಲ್ಲಿ ಅಲ್ಲಲ್ಲಲ್ಲಿ ಜರಿಗಳು ನೋಡ್ಬೋದು, ನೀರು ಬೀಳ್ತಾ ಇದೆ. ಹಾಗೆ ಮನಿ ಪ್ಲಾಂಟ್ಸ್ ಅಂತೂ ತುಂಬಾ ಕಡೆ ಹಾಕಿದ್ದಾರೆ ಇಲ್ಲಿ. ನೋಡಿ, ಅಲ್ಲೆಲ್ಲ ಅಲ್ಲಲ್ಲಿ ಜರಿಗಳಿದೆ. ಇಲ್ಲಿ ಥೈ ಫುಡ್ ಎಲ್ಲ ಇದೆ. ನಾವೀಗ ಇಂಡಿಯನ್ ವೆಜಿಟೇರಿಯನ್ ಫುಡ್ ಕಡೆ ಹೊರಟಿದ್ದೀವಿ. ನಾನ್ ವೆಜಿಟೇರಿಯನ್ಸ್ಗೆಲ್ಲ ಇಲ್ಲಿ ಫುಡ್ ಸಿಗತ್ತೆ.
ಇಲ್ದೇ ಇದ್ರು ವೆಜಿಟೇರಿಯನ್ ಸಿಕ್ಕಿದ್ರೆ ಸಾಕು.
ನೋಡಿ, ಇಲ್ಲೆಲ್ಲ ಎಳ್ನೀರು ಹೆಂಗೆ ಕಟ್ಟಿಟ್ಟಿದ್ದಾಳೆ, ಇಲ್ಲೆಲ್ಲ ಎಳ್ನೀರು ಹೇಗೆ ಕಟ್ಟಿಟ್ಟಿದ್ದಾರೆ ಅಂತೇಳಿ. ಇಲ್ಲೆಲ್ಲ ಡಾಲ್ಗಳೆಲ್ಲ ಶಾಪಲ್ಲಿ ಇಟ್ಕೊಂಡಿದ್ದಾರೆ. ಮಕ್ಕಳುಗಳು ತುಂಬ ಬರ್ತಾರಲ್ಲ, ಸೇಲ್ ಆಗುತ್ತೆ ಅಂತೇಳಿ. ಚೆನ್ನಾಗಿದೆ ಎಲ್ಲ ಡಾಲ್ಗಳು ಕೂಡ.
ಇದು ಸ್ವಲ್ಪ ಬಫೆ ಸಿಸ್ಟಮ್.
166 ಟೇಬಲ್ ಎಂತ ನೋಡ್ತೀವಿ.
ಟೇಬಲ್ ಆಗಿರುತ್ತೆ. ನಮ್ಮದು 166 ನಂಬರು, ವೆಜಿಟೇರಿಯನ್. ಈ ಕಡೆ ಫ್ರೂಟ್ಸ್ ಇದೆ, ಇಲ್ಲಿ ವೆಜಿಟೇರಿಯನ್ ಫುಡ್ ಇದೆ, ಸಲಾಡ್, ಇವೆಲ್ಲ ಫುಲ್ ವೆಜಿಟೇರಿಯನ್ ಫುಡ್ ಸಿಗುವಂಥ ಜಾಗ.
Yellow rice.
ಇವೆಲ್ಲ ವೆಜಿಟೇರಿಯನ್ ಫುಡ್ ಅಂತ.
ಇದು ರೈಸಾ?
ಹೌದು, ಇದು ರೈಸ್ ಇದೆ.
ಎಲ್ಲ ರೈಸ್ ಅಂತದ್ದು.
ಅಲ್ಲ, ಅದು ಚಿತ್ರಾನ್ನ, ಅದು ಲೆಮನ್ ರೈಸ್ ಅದು.
ಏನು?
ಇಲ್ಲಿ ಎಲ್ಲ ಟೇಬಲ್ಗಳನ್ನ ಕೂಡ ನೋಡಿ ಎಷ್ಟು ಚೆನ್ನಾಗಿ ನೀಟಾಗಿ ಜೋಡಿಸಿದ್ದಾರೆ ಮಾತ್ರ. ಮೊದಲು ಫ್ರೂಟ್ಸ್ ಇದೆ, ಆಮೇಲೆ ರೈಸ್ ಮತ್ತು ರೋಟಿ, ಪನ್ನೀರು, ಪಲ್ಯ, ಈ ಥರ ಎಲ್ಲ ಗ್ರೇವಿ ಇವೆಲ್ಲ ಇದೆ. ಅದಾದಮೇಲೆ ವೆಜಿಟೇಬಲ್ಸ್ ಸಲಾಡ್ ಆ ಥರ ಇಟ್ಟಿದ್ದಾರೆ. ಇನ್ನು ನೆಕ್ಸ್ಟ್ ಆ ಕಡೆ ಏನಿದೆ ಅಂತ ನೋಡಬೇಕು. ನಾವೀಗ ಇಷ್ಟು ತೊಗೊಂಡು ಬಂದ್ಕೊಂಡ್ವಿ, ಆಮೇಲೆ ಆ ಕಡೆ ಹೋಗ್ತೀವಿ.
ಊಟ ಎಲ್ಲ ಹೆಂಗಿದಿತ್ತು?
ಊಟ ಎಲ್ಲ ತುಂಬ ಚೆನ್ನಾಗಿತ್ತು. ಅರೇಂಜ್ಮೆಂಟು ತುಂಬ ಚೆನ್ನಾಗಿ ಮಾಡಿದ್ರು. ಒಂದು 10,000 ಜನ ಬಂದರೂ ಕೂಡ ನೀಟಾಗಿ ಸೀಟ್ ಅರೇಂಜ್ಮೆಂಟ್ ಮಾಡಿದ್ರು. ಅಲ್ಲೇ ಕೂತ್ಕೊಳ್ಬೇಕಿತ್ತು ಎಲ್ಲ. ತುಂಬ ಡೆಸರ್ಟು ಎಲ್ಲ ಚೆನ್ನಾಗಿತ್ತು.
ಹೌದು, ತುಂಬಾ ಚೆನ್ನಾಗಿತ್ತು ಮಾತ್ರ. ತುಂಬ ದೊಡ್ಡ ಜಾಗದಲ್ಲಿ ಎಲ್ಲ ಒಳ್ಳೆ ಅರೇಂಜ್ಮೆಂಟ್ ಮಾಡಿದ್ರು. ಊಟ ತಿಂಡಿ ಚೆನ್ನಾಗಿದ್ರೆ ಇಡೀ ದಿನ ಟೈಮ್ ಚಲೋ ಇರ್ತದಲ್ಲ, ಎಷ್ಟು ಓಡಾಡಿದ್ರು ಒಂಥರ.
ಹೌದೌದು, ಮತ್ತು ನಮ್ಗೆ ಇಂಡಿಯನ್ ಫುಡ್ಡೇ ಸಿಕ್ಕಿರೋದ್ರಿಂದ ಚೆನ್ನಾಗಿತ್ತು.
ಕೋಕೋನಟ್ಟು, ಆಮೇಲೆ ಮಡಕೆ,
ನ್ಯಾಚುರಲ್ ಥರನೇ ಕಾಣಿಸ್ತು. ಮಧ್ಯ ಮನೆ ನೀರ್ ಮಧ್ಯ.
ಡುರಿಯನ್ ಫ್ರೂಟ್ ಇದೆ.
ಅದಿಲ್ಲಿ ಬೆಳೆಯೋ ಆಗಿರೋದು, ಬೆಳೆಯೋ ಫ್ರೂಟ್ ಆಗಿರೋದು. ಕಪ್ಪೆಲ್ಲ ಇಟ್ಕೊಂಡಿದ್ದಾರೆ ಪಾತ್ರೆಗಳು.
ಇಲ್ಲಿನ ಪೆನ್ ನೋಡು, ಪೆನ್ ಪೆನ್ಸಿಲ್ ತರ ಇದೆ.
ಆರುಷಿ ಕಣ್ಣ ನೋಡೋದು ಅಲ್ಲಿ ಒಳಗಡೆ ಎಲ್ಲ ನೀರಲ್ಲೇ ಬೋಟ್ ಇದ್ರಲ್ಲಿ ಫುಡ್ ನೂಡಲ್ಸ್ ಅಂತ ತಿಂದಿದ್ರು
ಬೋಟೆಲ್ಲ ನೂಡಲ್ಸ್ ಮಾಡ್ತಾರೆ.
ರೆಡಿ ಮಾಡಿಕೊಟ್ರು. ಚೆನ್ನಾಗಿದೆ ಒಂಥರ. ಇವಾಗ ನಮ್ದು ನೆಕ್ಸ್ಟ್ ಯಾವುದೇ ನೆಕ್ಸ್ಟ್ ಶೋ ಯಾವುದು?
ಡಾಲ್ಫಿನ್.
ಡಾಲ್ಫಿನ್ ಶೋ ಅಲ್ಲ? ಅಕ್ಕಿಯಲ್ಲಿ ಜನ ಆಗ್ಲೇ ತುಂಬಿಕೊಂಡಿದ್ದಾರೆ. ಈಗ ನಾವು ಡಾಲ್ಫಿನ್ ಶೋಗೆ ಬಂದ್ವಿ. ತುಂಬಾ ಚೆನ್ನಾಗಿರುತ್ತೆ ಮಾತ್ರ. ನಾವು ದುಬೈಲಿ ನೋಡಿದ್ವಿ, ತುಂಬ ಇಷ್ಟ ಆಗಿತ್ತು ನಮಗೆ. ಅದು ಟ್ರೈನರ್ ಹೇಗೆ ಹೇಳ್ತಾರೋ ಹಾಗೇ ಕೇಳುತ್ತೆ, ಒಂಥರ ಚೆನ್ನಾಗಿರುತ್ತೆ. ಅದಕ್ಕೆಲ್ಲ ಟ್ರೈನಿಂಗ್ ಮಾಡೋದು ಕೂಡ ತುಂಬ ಕಷ್ಟ ನಿಜವಾಗ್ಲೂ ಹೇಳಬೇಕಂದ್ರೆ. ಒಂದೊಂದ್ಸರಿ ಸಿಟ್ಟು ಬಂತು ಅಂದರೆ ಸುಮ್ಮನೆ ನಿಂತ್ಕೊಂಡ್ಬಿಡತ್ತೆ ಅದು. ಅದಕ್ಕೆ ತುಂಬ ಸಮಾಧಾನ ಮಾಡ್ತಾ ಇರ್ತಾರೆ. ನಂತರ ಫಿಶ್ ಎಲ್ಲ ಕೊಟ್ಟು ಕೊಟ್ಟು ಎಲ್ಲ ಮಾಡಿ ನಂತರ ಮಾಡುತ್ತೆ. ಇಲ್ಲ ಅಂತಂದರೆ ಸುಮ್ಮನೆ ನಿಂತ್ಬಿಡತ್ತೆ, ಹೇಳಿದ್ದೆಲ್ಲ ಕೇಳಲ್ಲ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂತೇಳಿ ಜಂಪ್ ನೋಡೋಕ್ಕೆಲ್ಲ ತುಂಬ ಖುಷಿಯಾಗುತ್ತೆ ಮಾತ್ರ. ಈ ಪ್ರಾಣಿಗಳ ಆಟ ನೋಡೋದೇ ಒಂಥರ ಚಂದ ಅಲ್ವಾ? ಮನಸ್ಸಿಗೆ ಎಷ್ಟೋ ಒಂಥರ ಸಮಾಧಾನ ಅನಿಸುತ್ತೆ ಇದನ್ನೆಲ್ಲ ನೋಡ್ತಾ ನೋಡ್ತಾ. ನೋಡಿ ಪ್ರಾಣಿಗಳು ಕೂಡ ಮಾತಾಡೋಕ್ಕೆ ಬರಲ್ಲ ಅಂತ ಅಂತೀವಿ, ಟ್ರೈನಿಂಗ್ ಎಲ್ಲ ಕೊಟ್ಟರೆ ಎಷ್ಟು ಚೆನ್ನಾಗಿ ಕಲ್ತಿರುತ್ತೆ ಅಲ್ವಾ. ಇಲ್ಲಿ ಮ್ಯೂಸಿಕ್ ಇತ್ತು, ಅದಕ್ಕೋಸ್ಕರ ನಾನು ಮ್ಯೂಟ್ ಮಾಡಿಕೊಂಡು ಮಾತಾಡ್ತಾ ಇದ್ದೀನಿ. ಮ್ಯೂಸಿಕ್ ಇದ್ದರೆ ನನಗೆ ಕಾಪಿರೈಟ್ ಬಂದುಬಿಡತ್ತಲ್ಲ, ಅದಕ್ಕೆ. ನೋಡಿ ಎಷ್ಟು ಚೆನ್ನಾಗಿ ರೌಂಡ್ ಹಾಕ್ಕೊಂಡು ಬಂತು. ಮತ್ತು ಅವರವರ ಟ್ರೈನರ್ ಯಾರೋ ಅವ್ರ ಹತ್ರನೇ ತೊಗೊಂಡೋಗಿ ಕೊಡತ್ತೆ ಮಾತ್ರ, ಬೇರೆ ಯಾರಿಗೂ ಕೊಡಲ್ಲ ಅದು. ಇವಾಗ ರಿಂಗ್ ಹಾಕ್ತಾ ಇದ್ದಾರೆ. ಎಷ್ಟು ಚೆನ್ನಾಗಿ ಡಾನ್ಸ್ ಕೂಡ ಮಾಡತ್ತೆ ಅದು ರಿಂಗ್ ಹಾಕ್ಕೊಂಬಿಟ್ಟು. ನೋಡಿ ಎಷ್ಟು ಚೆನ್ನಾಗಿ ರಿಂಗ್ ತಿರ್ಸ್ತಾ ಇದೆ ಅಂತೇಳಿ. ನೋಡೋದಕ್ಕೆ ಎರಡು ಕಣ್ಣು ಸಾಲದು. ಯಾವ್ಯಾವ ಟ್ರೈನರು ಏನೇನು ಕಲಿಸಿರ್ತಾರೆ ನೋಡಿ, ಅವರವರ ಡಾಲ್ಫಿನಿಗೆ ಅವರು ಒಂದೊಂದು ಥರ ಮಾಡಿಸ್ತಾರೆ. ಇವಾಗ ನೋಡಿ ಇಷ್ಟು ದೊಡ್ಡ ಬಾಲ್ ಕೊಟ್ಟಿದ್ದಾರೆ, ಎಷ್ಟು ಚೆನ್ನಾಗಿ ಬ್ಯಾಲೆನ್ಸ್ ಮಾಡ್ಕೊಂಡು ಬಂದು ಅದ್ರ ಟ್ರೈನರಿಗೆ ಕೊಡ್ತೋದು. ಹಾಗೆ ಫಿಶ್ ಕೊಟ್ಟರು. ನಂತರ ಒಂದಂತೂ ಫ್ಯಾಷನ್ ಶೋ ಮಾಡ್ಕೊಂಡು ಬಂತು, ನೋಡಿದ್ರಲ್ವ ಎಷ್ಟು ಚೆನ್ನಾಗಿತ್ತು. ಕ್ಯಾಪೆಲ್ಲ ಹಾಕ್ಕೊಂಬಿಟ್ಟು ನಂತರ ಚಸ್ಮೆ ಎಲ್ಲ ಹಾಕ್ಕೊಂಡು ಒಂದು ರೌಂಡ್ ಫ್ಯಾಷನ್ ಶೋ ಮಾಡಿ ಬಂತು. ಇಲ್ಲಿ ನೋಡಿ ಮೇಲ್ಗಡೆ ಇವಾಗ ಜಂಪ್ ಮಾಡತ್ತೆ.
บ้านนู้นหัวเราะลั่นเลยโอเคอีกรอบหนึ่ง One, two, three, come on, up and
ಮಾಡ್ತಾನೆ ಇಲ್ಲ. ಮಾತೇ ಕೇಳಲ್ಲ.
อ๋องอนกันค่ะ อ๋องอนเหรอคะ แม่โอ้ย spoil
Massage ಮಾಡ್ತಿದ್ ಮಾತ್ ಕೇಳ.
หายนะ
ಎಲ್ಲಾರ ಮುಂದೆ ಹಾಳು
แค่ไทยมาฝาก Are you sure?
Thai massage.
Sure. Okay, everyone, let's say once again. One, two, three, up and
ಅದ್ ನೆಗೆಡ್ತಿದೆ ನೋಡು.
I know, I know. This is doesn't like trainer. ไม่ชอบเทรนเนอร์ หิวนะ โอเคโอเค one เชนเชน要不要 Kiss some together? Yes. เป็นไงล่ะ Very intelligent. ชื่ออะไรคะตัวนี้ Kissy.
ಒಂದು ಡಾಲ್ಫಿನ್ ಎಷ್ಟು ಹೇಳಿದ್ರು ಕೂಡ ಟ್ರೈನರ್ ಮಾತನ್ನ ಕೇಳ್ತಾನೆ ಇರಲಿಲ್ಲ, ಸುಮ್ಮನೆ ಮಲ್ಕೊಂಡ್ಬಿಡ್ತಿತ್ತು ಅದು. ನಂತರ ಅದಕ್ಕೆ ಫಿಶ್ ಎಲ್ಲ ಕೊಡ್ತಾನೆ ಇದ್ರು ಅವರು, ಆದರೂ ಕೂಡ ಅದು ಕೇಳ್ತಾ ಇರಲಿಲ್ಲ, ಮಲ್ಕೊಂಡೇ ಇರ್ತಿತ್ತು. ಅದನ್ನ ನೋಡಿಬಿಟ್ಟು ಇನ್ನೊಂದು ಡಾಲ್ಫಿನ್ ನಗ್ತಾ ಇತ್ತು, ಒಂಥರ ಚೆನ್ನಾಗಿತ್ತು ನೋಡೋದಕ್ಕೆ ಮಾತ್ರ. ಅದು ಎಷ್ಟು ಹೇಳಿದ್ರು ಮಾತು ಕೇಳ್ತಿಲ್ಲ ಅಂತ ನಗ್ತಾ ಇತ್ತು. ಅಂತೂ ಇಂತೂ ಆಮೇಲೆ ಹೇಳಿದ ಕೇಳಿ ನೋಡಿ ಇವಾಗ ಹೋಗೋದಕ್ಕೆ ಸ್ಟಾರ್ಟ್ ಮಾಡ್ತು. ಹಾಗೆಯೇ ಹೇಳಿದ ಮಾತು ಕೇಳುತ್ತು ಅಂತೇಳಿ ತುಂಬ ಖುಷಿಯಾಗಿ ಅವರು ಅದ್ರ ಹತ್ರ ಕಿಸ್ ಮಾಡು ಅಂತ ಹೇಳ್ತಾ ಇದ್ರು. ನೋಡಿ, ಮುಖಕ್ಕೆ ಎಷ್ಟು ಚೆನ್ನಾಗಿ ಕಿಸ್ ಮಾಡುತ್ತೆ ಅಂತ ನೋಡಿ. ಹೇಳಿದ್ದೆಲ್ಲ ಚೆನ್ನಾಗಿ ಅರ್ಥ ಆಗತ್ತೆ ಮಾತ್ರ. ಇವಾಗ ಡಾಲ್ಫಿನಿಗೆ ಒಂದೊಂದು ಬಾಲ್ ಕೊಡ್ತಾರೆ. ಬಾಲ್ ಕೊಟ್ಬಿಟ್ಟು ನಾವೆಲ್ಲ ಕೂರ್ತಿರ್ತೀವಲ್ಲ ಪ್ರೇಕ್ಷಕರು, ಅಲ್ಲಿಗೆ ಹಾಕೋದಿಕ್ಕೆ ಹೇಳ್ತಾರೆ. ಅದು ಅಷ್ಟು ಕರೆಕ್ಟಾಗಿ ಗುರಿ ಇಟ್ಟು ಅಲ್ಲಿಗೆ ಎಸೆಯುತ್ತೆ. ಎರಡು ಸೈಡಲ್ಲೂ ಕೂಡ ಕೂತಿರ್ತಾರಲ್ವ, ಅಲ್ಲಿಗೇ ಎಸೆಯುತ್ತೆ. ಎಷ್ಟು ಚೆನ್ನಾಗಿ ನೋಡಿ ಹೇಳಿದ ಮಾತು ಕೇಳತ್ತೆ ಅಂತೇಳಿ ತುಂಬಾ ಖುಷಿ ಆಗತ್ತೆ ಮಾತ್ರ ಈ ಥರ ಎಲ್ಲ ನೋಡೋದಕ್ಕೆ. ನೋಡಿ ಎಷ್ಟು ಚೆನ್ನಾಗಿ ಫುಟ್ಬಾಲ್ ಥರ ಎಸೆತ್ತು ಅದು. ಇವಾಗ ಈ ಸೈಡಲ್ಲೂ ಕೂಡ ಅದೇ ಥರ ಮಾಡತ್ತೆ ನೋಡಿ. ಇನ್ನೊಂದು ಸರಿ ಕೊಟ್ಟರು, ಇವಾಗ ಈ ಸೈಡಲ್ಲಿ ಎಸೆಯುತ್ತೆ.
ದೊಡ್ಡ ರಿಂಗನ್ನು ಇಬ್ಬರು ಟ್ರೈನರ್ ನಿಂತು ಹಿಡಿದಿರ್ತಾರೆ. ಅದರ ಮಧ್ಯದಲ್ಲಿ ಡಾಲ್ಫಿನ್ ಎಷ್ಟು ಚೆನ್ನಾಗಿ ಜಂಪ್ ಮಾಡುತ್ತೆ ನೋಡಿದ್ರೆ, ನೋಡೋದಕ್ಕೆ ಒಂಥರ ಖುಷಿ ಮಾತ್ರ ನಿಜ ಹೇಳಬೇಕಂತಂದರೆ. ಇವಾಗ ನೋಡಿ ಟ್ರೈನರ್ ಬಂದು ಅದನ್ನ ಹಿಡ್ಕೊಂಡಿದ್ದಾರೆ. ಅದು ಉಲ್ಟಾ ಸ್ವಿಮ್ಮಿಂಗ್ ಮಾಡುತ್ತೆ. ಎರಡು ಕೂಡ ಉಲ್ಟಾ ಸ್ವಿಮ್ಮಿಂಗ್ ಮಾಡಿ ತೋರಿಸ್ತಾ ಇದೆ. ಪ್ರಾಣಿಗಳು ಕೂಡ ಎಷ್ಟು ಚೆನ್ನಾಗಿ ಮಾತ್ರ ಕಲಿಸಿದ್ದನ್ನು ಕಲ್ತಿರುತ್ತೆ. ಮಾತಾಡೋದಕ್ಕೆ ಬರಲ್ಲ ಅಂತ ಹೇಳ್ತೀವಿ ಮೂಕ ಪ್ರಾಣಿಗಳು ಅಂತೇಳಿ, ಆದರೆ ತಿಳುವಳಿಕೆ ಮಾತ್ರ ತುಂಬಾ ಚೆನ್ನಾಗಿರುತ್ತೆ. ಮನುಷ್ಯರಿಗಿಂತಲೂ ಜಾಸ್ತಿ ತಿಳುವಳಿಕೆ ಪ್ರಾಣಿಗಳಿಗೆ ಇರುತ್ತೆ ಅಂತ ಹೇಳ್ಬೋದು. ಹೇಳಿದ್ದೆಲ್ಲ ಅರ್ಥ ಮಾಡ್ಕೊಳ್ಳೋ ಶಕ್ತಿ ಅವಕ್ಕಿದೆ. ನೋಡಿ ಎಷ್ಟು ಚೆನ್ನಾಗಿ ಉಲ್ಟಾ ಸ್ವಿಮ್ಮಿಂಗ್ ಮಾಡ್ತಾ ಇದೆ ಅಂತೇಳಿ. ಟ್ರೈನರ್ ಎಷ್ಟೊತ್ತು ಹೇಳ್ತಾರೋ ಅಷ್ಟೊತ್ತು ನೋಡಿ ಉಲ್ಟಾ ಸ್ವಿಮ್ಮಿಂಗ್ ಮಾಡ್ತಾ ಇದೆ. ಅದಾದಮೇಲೆ ಅವ್ರು ಹೊರಟೋದ್ಮೇಲೆ ಅವ್ರ ಜೊತೆಗೇ ಅದು ಕೂಡ ಹೊರಟೋಗ್ಬಿಡುತ್ತೆ. ಅದು ಹೋದ ತಕ್ಷಣ ಮತ್ತೆ ಅದಕ್ಕೆ ಫುಡ್ ಕೊಡಲೇಬೇಕಾಗತ್ತೆ, ಹಾಗೆ ಅಂತೂ ಸುಮ್ಮನಿರಲ್ಲ. ಇವಾಗ ನೋಡಿ ಮ್ಯೂಸಿಕ್ಕಿಗೆ ಎಷ್ಟು ಚೆನ್ನಾಗಿ ಜಂಪ್ ಮಾಡ್ತಾ ಇದೆ ಅಂತೇಳಿ. ಮೂರು ಡಾಲ್ಫಿನ್ ಒಂದು ಸರಿ ಈ ಸೈಡು ಒಂದು ಸರಿ ಆ ಸೈಡು, ಎರಡೂ ಸೈಡ್ ಹೋಗ್ಬಿಟ್ಟು ತುಂಬ ಹೈಟಲ್ಲಿ ಜಂಪ್ ಮಾಡ್ತಾ ಇತ್ತು. ಎಲ್ಲಿ ಮೇಲೆ ಬರುತ್ತೆ ಎಲ್ಲಿ ಕೆಳಗಿಳಿಯುತ್ತೆ ಅಂತ ನೋಡೋಕ್ಕೆ ನಮ್ಗೆ ಗೊತ್ತಾಗಲ್ಲ, ಅಷ್ಟು ಫಾಸ್ಟಾಗಿ ಜಂಪ್ ಮಾಡಿಬಿಡತ್ತೆ ಮಾತ್ರ. ನೋಡಿ ಇವಾಗ ಐದಿದೆ ಇಲ್ಲಿ, ಒಂದೊಂದು ಸೈಡಲ್ಲಿ ಸಡನ್ನಾಗಿ ಮೇಲಕ್ಕೆ ಎದ್ದುಬಿಡತ್ತೆ. ನೀರು ಒಳಗಡೆಯಿಂದ ಎಲ್ಲಿ ಮೇಲೆ ಬರುತ್ತೆ ಅಂತಲೇ ಗೊತ್ತಾಗಲ್ಲ. ಮಕ್ಕಳಂತೂ ತುಂಬಾ ಎಂಜಾಯ್ ಮಾಡ್ತಾರೆ. ನಿಮ್ಮ ಮನೆಯಲ್ಲಿ ಮಕ್ಕಳಿದ್ರೆ ಈ ವಿಡಿಯೋನ ತೋರಿಸಿ, ತುಂಬಾ ಖುಷಿ ಪಟ್ಕೋತಾರೆ. ಅದು ನೀರು ಒಳಗಡೆಯಿಂದ ಎಲ್ಲಿ ಮೇಲೆ ಬರುತ್ತೆ ಅಂತಬಿಟ್ಟು ನಾವು ಎಲ್ಲ ಕಡೆ ನೋಡ್ತಾ ಇರ್ತಿದ್ವಿ. ಇವಾಗ ಟ್ರೈನರ್ ಡಾಲ್ಫಿನ್ ಮೇಲೆ ನಿಂತುಬಿಟ್ಟು ಶೋ ತೋರಿಸ್ತಾ ಇದ್ದಾರೆ. ಹಾಗೆಯೇ ಅದನ್ನ ಗಟ್ಟಿಯಾಗಿ ಹಿಡ್ಕೊಳ್ತಾರೆ. ಅದು ಎಷ್ಟು ಫಾಸ್ಟಾಗಿ ಓಡುತ್ತೆ, ಅವ್ರನ್ನೂ ಕೂಡ ಅಷ್ಟೇ ಫಾಸ್ಟಾಗಿ ತೊಗೊಂಡು ಹೋಗುತ್ತೆ. ಅದರ ಬೆನ್ನ ಮೇಲೆ ಮಲ್ಕೊಂಬಿಟ್ಟು ಗಟ್ಟಿಯಾಗಿ ಅದನ್ನು ಹಿಡ್ಕೊಂಡಿರ್ತಾರೆ. ಹಾಗೆ ಅದ್ರ ಮೇಲೆ ನಿಂತೆಲ್ಲ ಶೋ ತೋರಿಸ್ತಾ ಇದ್ದಾರೆ. ಮಕ್ಕಳಂತೂ ತುಂಬಾ ಎಂಜಾಯ್ ಮಾಡ್ತಾ ಇದ್ದಾರೆ ಮಾತ್ರ. ಬಂದವರು ಎಲ್ಲರೂ ಅಷ್ಟೇ ಎದ್ದು ನಿಂತು ಕೂಗಾಡ್ತಾ ಇದ್ರು ಅಷ್ಟು ಖುಷಿಯಿಂದ. ಹಾಗೆ ಮಧ್ಯೆ ಮಧ್ಯೆ ಜಂಪ್ ಕೂಡ ಮಾಡ್ತಾ ಇತ್ತು, ಅದು ಮೇಲ್ಮೇಲೆ ಹಾರ್ತಾ ಇತ್ತು. ನೋಡ್ತಾ ಇದ್ರೆ ಇನ್ನೂ ಸ್ವಲ್ಪ ಹೊತ್ತು ನೋಡ್ತಾ ಇರೋಣ ನೋಡ್ತಾ ಇರೋಣ ಅಂತ ಅನಿಸ್ತಾ ಇತ್ತು, ಅಷ್ಟು ಖುಷಿ ಕೊಡ್ತಾ ಇತ್ತು. ತುಂಬ ಥರ ಶೋಗಳಿತ್ತು ಇಲ್ಲಿ, ಬಹಳಷ್ಟು ಪ್ರಾಣಿಗಳದ್ದು ಶೋ ಇರುತ್ತೆ. ಅದಕ್ಕೆ ಬೆಳಗ್ಗೆಯಿಂದ ಸಂಜೆವರೆಗೂ ಕೂಡ ಇಲ್ಲಿ ಟೈಮ್ ಕಳೆದಿದ್ದೇ ಗೊತ್ತಾಗಲ್ಲ. ಒಂದಾದ ಮೇಲೆ ಒಂದು ನೋಡೋದಕ್ಕೆ ಅಲ್ಲಿಂದ ಇಲ್ಲಿ, ಇಲ್ಲಿಂದ ಅಲ್ಲಿಗೆ ಓಡ್ತಾನೆ ಇರಬೇಕು. ಒಂದು ಸ್ವಲ್ಪ ಲೇಟ್ ಆದರೂ ಕೂಡ ಮುಗಿದೋಗ್ಬಿಡತ್ತೆ. ಇಲ್ಲಿ ಟ್ರೈನರ್ ಅವರ ಡಾಲ್ಫಿನ್ ಮೇಲೆ ನಿಂತ್ಬಿಟ್ಟು ನೋಡಿ ಹೇಗೆ ಜಂಪ್ ಮಾಡ್ತಾ ಇದ್ದಾರೆ. ಅದು ಜಂಪ್ ಮಾಡುತ್ತೆ, ಅದಕ್ಕಿಂತ ಮೇಲೆ ಅವರು ಜಂಪ್ ಮಾಡ್ತಾರೆ. ಒಂಥರ ನೋಡಿದ್ರೇ ಭಯ ಅನಿಸುತ್ತೆ, ಮೈಯೆಲ್ಲ ಜುಮ್ ಅನಿಸ್ತಾ ಇದೆ.
ಇವತ್ತಿನ ನಮ್ಮ ಬ್ಯಾಂಕಾಕ್ ಟ್ರಿಪ್ ಬ್ಲಾಗ್ ನಿಮಗೆ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿರ್ತೀನಿ. ಈ ಟ್ರಾವೆಲಿಂಗ್ ಬ್ಲಾಗ್ನ ಎಂಜಾಯ್ ಮಾಡಿರ್ತೀರಾ ಅಂತ ಅಂದ್ಕೊಂಡಿರ್ತೀನಿ. ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೇರೆಯವ್ರ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ, ಹಾಗೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಇನ್ನೊಂದು ಇಂಟ್ರೆಸ್ಟಿಂಗ್ ಬ್ಲಾಗ್ ಜೊತೆಗೆ ನಿಮ್ಮನ್ನು ಭೇಟಿ ಆಗ್ತೀನಿ. ಈ ಟ್ರಾವೆಲಿಂಗ್ ಬ್ಲಾಗ್ ನೋಡಿದ್ದಕ್ಕೆ ಧನ್ಯವಾದಗಳು.